ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು daily vlog, ಶನಿವಾರದ ವ್ಲಾಗ್. ಇವತ್ತು ಸಾಮಾನ್ಯಗೆ ಶನಿವಾರದೊತ್ತು ಸ್ಕೂಲ್ ಇರುತ್ತೆ, ಆದರೆ ಎವ್ರಿ ಥರ್ಡ್ ಸ್ಯಾಟರ್ಡೆ ರಜೆ ಇರುತ್ತೆ, ಮೂರನೇ ಶನಿವಾರ ರಜಾ. ಸೊ ಇವತ್ತು ರಜೆ ಕೊಟ್ಟಿದ್ದಾರೆ. ಬಾಯ್ ಕಂದ, ಬಾಮ್ಮ.
ಬರಲ್ಲ ಇರು.
ಸೊ ಮನೆ ಕೆಲಸಗಳೆಲ್ಲ ಮುಗಿಸಿ ಸ್ವಲ್ಪ ಹ್ಯಾಂಡ್ ವಾಶ್ ಮಾಡೋದಿತ್ತು, ಬಟ್ಟೆಗಳು ವಾಶ್ ಮಾಡಿ, ಮಿಷಿನ್ ಬಟ್ಟೆ ಹಾಕಿ, ಕಸ ಎಲ್ಲ ಗುಡಿಸಿ, ಮನೆ ಒರೆಸಿ, ನಾನು ಫ್ರೆಶ್ ಆಗಿ ಬರೋಷ್ಟೊತ್ತಿಗೆ ಟೈಮ್ 10 ಗಂಟೆ. ಇವಾಗ ಟಿಫನ್ ಮಾಡಬೇಕು. ಇವಾಗ ಟಿಫನಲ್ಲಿ ಚಿತ್ರಾನ್ನ ಮಾಡಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಫುಲ್ ಡೇ ಹೇಗೆ ಹೋಗುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ನಾನು ಇದು ಕಟ್ ಮಾಡೋಣ ಅಂತ ತೆಗೆದ್ರೆ ಪಪ್ಪಾಯನ ಈಗ ಅವನೇ ಬಂದವನೆ. ಸಾಮಾನ್ಯ ಬೇಡ ಪಪ್ಪುವಾ ಕಂದಮ್ಮ, ಕೈ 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 ಹುಷಾರು, ಕೈ ಒರ್ಸ್ಕೊಲಿ.
ನೋಡ್ದ್ಯಾ?
ನೋಡಿ ಟಿಫನ್ ಕೊಡ್ತೀನಿ ಬನ್ನಿ. ಆ ಪ್ಲೇಟ್ ಎತ್ಕೊ ಕೆಳಗಡೆ ನಿಂದು. ಬೇಡ ಬಿಡು ಕಂದ,
ಕೇಕ್ ತಗೊಮ್ಮ.
ಕೈ ಹೋಯ್ತು, ಕೈ ಒರ್ಸ್ಕೊ ಫಸ್ಟು.
ಎಲ್ಲೈತೆ ಎಲ್ಲೈತೆ?
ಅಲ್ಲಿ ಫ್ರಿಜ್ಜಲ್ಲಿರೋ ಟವಲ್ ಹತ್ರ ಒರ್ಸ್ಕೊ, ಫ್ರಿಜ್ ಹತ್ರ ಇರೋ ಟವಲಲ್ಲಿ ಒರ್ಸ್ಕೊಮ್ಮ. ಓಕೆ, ಸೊ ಪಪಾಯ ಟಿಫನ್ ಜೊತೆಗೆ ತಿನ್ನೋಣ ಅಂದ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಸಾಮಾನ್ಯ ಸ್ಕೂಲ್ ಇದ್ದರೆ ಯಾವ್ದಾದ್ರು ಒಂದು ಹಣ್ಣಂತೂ ಕಟ್ ಮಾಡಿ ಹಾಕ್ಬೇಕಿತ್ತು. ಸೊ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಇವತ್ತು ಟಿಫನ್ ಜೊತೆಗೆ. ನಿಮ್ಗೆ ಟಿಫನ್ ಕೊಟ್ಬಿಡ್ಲಕ್ಕಂತ?
ಹಾಂ, ಏನೋ ಪಪ್ಪಾಯ ಬೇಡ,
ಹಾಂ, ಪಪಾಯ ಬೇಡ, ಓಕೆ. ಬರೀ ಚಿತ್ರಾನ್ನ ಕೊಡ್ಲಾ?
ಸಾಕು.
ನೋಡಿ, ಇದು ಕೇಕ್ ಥರ ಮಾಡೋಣ. ಹ್ಞೂ, ಕೇಕ್ ಅಂತೀನಿ,
ಹಾಂ,
ಚೆನ್ನಾಗಿ ಬಂದೈತೆ, ಕೇಕ್ ಥರನೇ ಬಂದೈತೆ. ಕೇಕ್ ಸೇಮ್ ಕೇಕ್ ಥರನೇ ಬಂದಿರೋದು ಕಂದ. ಏನೋ ಸಾಧನೆ ಮಾಡಿಬಿಟ್ಟಿದ್ದೀನಿ ಅನ್ನೋ ಥರ ಅವನು. ಚಿತ್ರಾನ್ನ ಮಾಡಿದೆ ಇವತ್ತು, ನಿಂಬೆಹಣ್ಣು ಚಿತ್ರಾನ್ನ. ಚಿತ್ರಾನ್ನ ಅವನು ಚಿತ್ರಾನ್ನ ಚಿಕನ್ ಚಿಕನ್ ಅನ್ನಂಗೆ ಕೇಳಿಸ್ಕೊಂತವನೆ. ತಕಂದ ತಗೋಕಂದ ಚಿಕನ್ ಎತ್ಕೋ.
ಚಿಕನ್ನ.
ಏ ಚಿತ್ರಾನ್ನಮ್ಮ.
ಹಾಂ,
ಇನ್ನು ನನಗೆ ಒಂದು ಕೊಲಾಬ್ರೇಷನ್ಗೆ ಅಂದ್ಬಿಟ್ಟು ವಿಜಯ್ ಗೋಲ್ಡಿಂದ ಸ್ವಲ್ಪ ಪ್ರಾಡಕ್ಟ್ಗಳು ಕಳಿಸಿದ್ರು. ಅದರಲ್ಲಿ ಎಲ್ಲ ಪ್ರಾಡಕ್ಟ್ ಆಲ್ಮೋಸ್ಟ್ ಯೂಸ್ ಮಾಡಿದ್ದೀನಿ. ಇದು ರಾಗಿ ಮಾಲ್ಟ್ ಪೌಡರ್ ಒಂದು ಯೂಸ್ ಮಾಡಿರಲಿಲ್ಲ. ಸೊ ಇವತ್ತು ನೋಡೋಣ ಹೆಂಗಾಗುತ್ತೆ ಅಂದ್ಬಿಟ್ಟು ಮಾಡಿದ್ದೀನಿ. ಗೊತ್ತಿಲ್ಲ ನನಗೂ ಹೆಂಗಿರುತ್ತೆ ಅಂತ. ಆಲ್ಮೋಸ್ಟ್ ಎಲ್ಲ ಇದು ಪ್ರಾಡಕ್ಟ್ಗಳು ಚೆನ್ನಾಗಿದೆ, ಇದು ಕ್ವಾಲಿಟಿ ಆಗಿದೆ. ಇನ್ನು ಇದೊಂದು ನೋಡಬೇಕು ಹೆಂಗಿರುತ್ತೆ ಅಂತ. ಸೊ ಇವತ್ತು ಮಾಡಿದ್ದೀನಿ, ನೋಡೋಣ ಹೆಂಗಿದೆ ಅಂತ ನಾನು ಕುಡಿದ್ಬಿಟ್ಟು ಹೇಳ್ತೀನಿ. ಸ್ವಲ್ಪ ಹಾಲು ಅಷ್ಟೇ, ಇನ್ನೇನು ಸಕ್ಕರೆ ಎಲ್ಲ ಹಾಕಿಲ್ಲ. ಮಕ್ಳಿಗೆ ಕೊಡೋದಾದರೆ ಒಂಚೂರು ಬೆಲ್ಲ ಹಾಕಿ ಕೊಡ್ಬೋದು ಅನಿಸುತ್ತೆ, ಇಲ್ಲ ಜೇನುತುಪ್ಪ ಏನಾದರೂ. ಆದರೆ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ, ನನಗೇನು ಸಕ್ಕರೆದು ಅಷ್ಟು ಇಷ್ಟ ಆಗಲ್ಲ ಅಂತ.
ನಮ್ಮನೇಲಿ ಕೊಬ್ಬರಿ ಎಣ್ಣೆ ಹಾಕಿ ಮಾಡಿರೋ ಅಡುಗೆಗಳಿಗೆಲ್ಲ ಫ್ಯಾನ್ಸ್ ಆಗಿಬಿಟ್ಟಿದ್ದಾರೆ ಈಗ.
ಪಪ್ಪನೂ ಚೆನ್ನಾಗಿರುತ್ತೆ, ನಾನು ಚೆನ್ನಾಗಿ.
ಸೊ ಮಾಲ್ಟ್ ರೆಡಿ ಆಯಿತು. ಚಿತ್ರಾನ್ನ, ಮಾಲ್ಟು, ಪಪ್ಪಾಯ ಎಲ್ಲ ಇದೆ. ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ತಿನ್ನೋಣ. ನಾನು ಫಸ್ಟ್ ಟೈಮ್ ಕುಡಿತಾರದು.
ಆಮೇಲೆ ಫಸ್ಟ್ ಟೈಮ್
ನೈಸ್ ನೈಸ್, ಚೆನ್ನಾಗಿದೆ. ಇನ್ನೊಂಚೂರು ಗಟ್ಟಿ ಮಾಡ್ಬಿಟ್ಟು ಮಕ್ಳಿಗೆ ಸರಿ ತಿನ್ನಿಸ್ತೀವಲ್ಲ, ಆ ಥರನೂ ತಿನ್ಬೋದು.
ಸರಿ ನಮ್ಗೆ ಬರ್ತದ.
ನಾನು ಸರಿ ಹಿಟ್ಟು ಮಾಡ್ತಿದ್ದೆ ಫ್ಯಾಮಿಲಿ. ಒಂದು ದೊಡ್ಡ ಈ ಅಕ್ಕಿ ರಾಗಿ ಮಿಲ್ ಮಾಡಿಸ್ಕೊಬರ್ತೀವಲ್ಲ, ಆ ಥರ ಡಬ್ಬದಲ್ಲಿ ನಾನು ಸರಿ ಹಿಟ್ಟು ಮಾಡಿಸ್ತಿದ್ದೆ ಸಾಮಾನ್ಯಗೆ. ನೈಸ್, ಚೆನ್ನಾಗಿದೆ, ಸೂಪರಾಗಿದೆ. ಟೈಮ್ ಈಗ 3 ಗಂಟೆ. ಒಂದು ರೌಂಡ್ ನಿದ್ದೆ ಮಾಡಿ ಎದ್ದು
3 ಗಂಟೆನ ಟೈಮು.
ಡೋರ್ ಓಪನ್ ಮಾಡಪ್ಪ ಅಂದರೆ ನನ್ನ ಮಗ ಇರೋದನ್ನು ಲಾಕ್ ಮಾಡಿಬಿಟ್ಟ. ಅದೇ ಕ್ಲಾಸಿಗೆ ಡ್ರಾಪ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಹಿಡ್ಕೊ. ಎಷ್ಟು ಹೊತ್ತಿಗೆ ಅಂದ್ಕೊಂಡು ಲೇಟೇ ಆಗೋಗುತ್ತೆ. ನಿದ್ದೆ ಮಾಡ್ಬಿಟ್ಟಿದ್ದೀವಿ ಚೆನ್ನಾಗಿ. ನಿದ್ದೆ ಮಾಡಿಕೊಂಡು 2:30ಲ್ಲಿ ಎದ್ದಿದ್ದೀವಿ. ಸೊ ಅದಕ್ಕೆ ಟೈಮೇ ಆಗೋಯ್ತು. ಮನೇನ ಒಂದು 5 ನಿಮಿಷ ಅಷ್ಟೇ, ಆದರೂ ಟೈಮ್ ಆಗೋಯ್ತು ಅಷ್ಟೇ. ಬೇಗ ಬೇಗ. ಕ್ಲಾಸ್ ಮುಗಿಸ್ಕೊಂಡು ಬಂದ್ವಿ. 2 ಅವರ್ ಕ್ಲಾಸ್, ಅದು ಎಷ್ಟು ಬೇಗ ಆಗೋಯ್ತು ಅಂತಲೇ ಗೊತ್ತಿಲ್ಲ. ನಾನು ಪಾತ್ರೆ ಎಲ್ಲ ತೊಳೆದು ಬಟ್ಟೆಗಳೆಲ್ಲ ಮಡ್ಚಿಟ್ಟು ಎಲ್ಲ ಆಯಿತು. ಸಾಮಾನ್ಯ ರವೆ ಉಂಡೆ ತಿಂತೀನಿ ಅಂತ ಇದು ನಾನು ಹಾಫ್ ತಿನ್ಬಿಟ್ಟಿಟ್ಟಿದ್ದೆ.
ಇದ
ಇದು ಬೇಡ, ಬೇರೆ ತಗೋ. ಈ ಪ್ಲೇಟ್ ಎತ್ಕೊ, ಪ್ಲೇಟ್ ಎತ್ಕೊ, ಪ್ಲೇಟ್ ತಗೊಳ್ಳಿ. ಅಯ್ಯೋ ಅಯ್ಯೋ ದೇವರೇ, ಅದು ಬೇಡ, ಅಲ್ಲೇ ತಗೋ. ಅದ್ರ ಒಂದು ತಟ್ಟೆ ಥರ ತಗೋ. ಒಂದು ಪ್ಲೇಟ್ ಎತ್ಕೊಳ್ಳೋಕೆ ಎಷ್ಟು ನಾಟಕ ಆಡ್ತಾವನೆ ಅಂದರೆ. ತಗೋಕದ ಯಾವ್ದೋ ಒಂದು, ಪರವಾಗಿಲ್ಲ, ಬಾ ಎತ್ಕೊ. ಎತ್ಕೊಡ್ಲಾ? ಹ್ಞೂ ಸಾಕಾ? ತಿನ್ನಕ್ಕಂದ್ರೆ ಹೆಂಗೆ ತಿಂತೀಯ ನೋಡ್ತೀನಿ ಇಲ್ಲೇ. ಸಾಮಾನ್ಯ ಹೋಗಿ ಕೆಳಗಡೆ ಕುತ್ಕೊಂಡು ಆಮೇಲೆ ತಿನ್ನೋದು. ಕೊಬ್ಬರಿ ಅದು ಚೆನ್ನಾಗಿದ್ಯಾ? ಅದೇ ಕೋಲ್ಡಲ್ಲಿ ಇರುತ್ತಲ್ಲ, ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಕೋಲ್ಡ್ ಇದ್ದಾಗ ಅದು ಇನ್ನೂ ಚೆನ್ನಾಗಿರುತ್ತೆ. ಕಾಫಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಸುಮ್ಮನೆ ಹಾಲು ಕಾಯಿಸ್ಕೊಡ್ಬೇಕು. ಡೈಲಿ ಸ್ಕೂಲಿಂದ ಬಂದಾಗ ಈ ಟೈಮಲ್ಲೆಲ್ಲ ಮಲಗಿರ್ತಿದ್ದ ಅವನು. ಬಟ್ ಇವತ್ತು ರಜೆ ಇತ್ತಲ್ಲ, ಹಾಗಾಗಿ ಬೆಳಿಗ್ಗೆನೇ ನಿದ್ದೆ ಮಾಡಿ ಎದ್ಬಿಟ್ಟಿದ್ದೀವಿ. ಸೊ ಇವಾಗ ಫ್ರೀ. ಸಾಮಾನ್ಯ ಹಾಲಿಗೆ ಸಕ್ಕರೆ ಹಾಕಿಟ್ಟಿದ್ದೀನಿ. ನಾನು ಸಕ್ಕರೆ ಸ್ವಲ್ಪ ಕಡಿಮೆ ಯೂಸ್ ಮಾಡೋದು, ಹಾಗಾಗಿ ನಾನು ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಹಾಲು.
ನನಗೂ ಬೆಲ್ಲ ಹಾಕೊಂಡು ಕೊಡಮ್ಮ.
ಆಯ್ತು ನಾಳೆಯಿಂದ. ಸೊ ನನಗೆ ಕಾಫಿ, ಇದು ಇನ್ಸ್ಟಂಟ್ ಪೌಡರ್ ಬರುತ್ತಲ್ಲ ನೆಸ್ಕೆಫೆದು, ಆ ಕಾಫಿ, ಹಂಗಾಗಿ ಮಿಕ್ಸ್ ಮಾಡ್ಕೊಂಡ್ರಷ್ಟೇ ಆಯಿತು. ಸೊ ಸಾಮಾನ್ಯಗೂ ಕೂಡ ಹಾಲು ರೆಡಿ ಆಯಿತು. ತಗೋದ.
ಹಿಂಗೆ ಇಟ್ಕೊಮ್ಮ ಒಂದು ನಿಮಿಷ, ಅವ್ಳು ಸರಿ ಮಾಡ್ಕೊಕಂದೆ ಈಗ. ಗೀಯೆ ರೆಡಿ ಮಾಡ್ಕೊತಿದ್ದೀನಿ. ಇವತ್ತು ಅಡುಗೆನಲ್ಲಿ ಮೊಟ್ಟೆ ಸಾರು ಮಾಡೋಣ ಅಂತ ಸ್ವಲ್ಪ ಡಿಫ್ರೆಂಟಾಗಿ ಹೆಸ್ರು ಕಾಳು ಹಾಕ್ತಾಯಿದ್ದೀನಿ. ಮೊಳಕೆ ಕಟ್ಟಿರೋ ಹೆಸ್ರು ಕಾಳು ಹಾಕಿ ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಅದಕ್ಕೆ ಮೊಟ್ಟೆ ಹಾಕೋದು, ಮೊಟ್ಟೆ ಸಾರು ಆಗುತ್ತೆ. ಹೆಂಗೆ ಮಾಡೋದು ಅಂದರೆ ಈ ಮಸಾಲೆ ಎಲ್ಲ ಏನಿದೆ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಸ್ವಲ್ಪನೇ ಕಾಯಿ, ಹುರ್ಗಡ್ಲೆ, ಟೊಮೊಟೊ, ಪುದೀನ, ಕೊತ್ತಂಬರಿ ಇಷ್ಟನ್ನು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗುತ್ತೆ ಅಂತ ನಾನು ಈ ಥರ ಮಸಾಲೆ ಸಾರು ಮಾಡಬೇಕಾದ್ರೆ ಆದಷ್ಟು ಹುರ್ದು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅವಾಗ ಹಸಿ ಮಸಾಲ ಹಸಿ ವಾಸನೆ ಎಲ್ಲ ಹೋಗುತ್ತೆ ಅಂತ. ಸೊ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಸ್ವಲ್ಪ ಎಣ್ಣೆ ಮಸಾಲೆ ಹುರಿಯೋದಕ್ಕೆ. ಇದಕ್ಕೆ ಒಂದು ಪೀಸಷ್ಟು ಚಕ್ಕೆ ಹಾಕೊಳ್ಳೋಣ. ಇದಕ್ಕೆ ನಾನೊಂದು ಪೀಸಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪನೇ ಶುಂಠಿ. ಒನ್ ಟೈಮ್ಗೆ ಮಾಡ್ತಿರೋ ಸಾಂಬಾರು ಆಗಿರೋದ್ರಿಂದ ಸ್ವಲ್ಪನೇ ಹಾಕ್ಕೊತಿದ್ದೀನಿ. ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ, 2 ಒಣಮೆಣಸು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಒಂಚೂರು ಫ್ರೈ ಆಗ್ತಿದೆ ಅಂದಾಗ ಇದಕ್ಕೆ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ ಸಣ್ಣದು, ಮತ್ತು ಕೊತ್ತಂಬರಿ, ಪುದೀನ. ಇದ್ರ ಜೊತೆಗೆ ಸ್ವಲ್ಪ ಹುರ್ಗಡ್ಲೆ, ಒಂದು ಕಾಲು ಸ್ಪೂನಷ್ಟು ಹುರ್ಗಡ್ಲೆ, ಮತ್ತು ಒಂದೇ ಒಂದು ಪೀಸಷ್ಟು ತೆಂಗಿನಕಾಯಿ. ಸೊ ಇವಾಗ ಟೊಮೊಟೊ ಎಲ್ಲ ಆಲ್ಮೋಸ್ಟ್ ಫ್ರೈ ಆಗಿದೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಧನಿಯಾ ಪುಡಿ, ಕಾಲು ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಕಾಲು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕೊಳ್ಳೋಣ. ಸೊ ಇವಾಗ ಇಲ್ಲಿ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ ಕಾಲು ಸ್ಪೂನಷ್ಟು, ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡಿದ್ದೀನಿ, ಮತ್ತು ಸಾಂಬಾರು ಪುಡಿ. ನಾನು ಬೇಳೆ ಸಾರು ಯಾವ್ದು ಯೂಸ್ ಮಾಡ್ತೀನಿ ಅದೇ ಸಾಂಬಾರು ಪುಡಿ. ಅಚ್ಕಾರದ ಪುಡಿ ಹಾಕಿಲ್ಲ, ಯಾಕೆಂದರೆ ಸಾಂಬಾರು ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದು ಮೊಟ್ಟೆ ಸಾರು. ಜೊತೆಗೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಲ್ಲ, ಖಾರ ಆಗುತ್ತೆ ಅಂದ್ಬಿಟ್ಟು ಅಚ್ಕಾರದ ಪುಡಿ ಹಾಕಿಲ್ಲ. ಈಗ ಇದನ್ನು ರುಬ್ಕೊಳ್ಳೋಣ, ಮಸಾಲೆನ ರುಬ್ಕೊಳ್ಳೋಣ. ಸೇಮ್ ನಾವು ಚಿಕನ್ ಸಾರಿಗೆ ಮಟನ್ ಸಾರಿಗೆಲ್ಲ ಏನು ಮಸಾಲೆ ಹಾಕ್ತೀವಿ ಅದೇ ಥರ ಹಾಕಿದ್ದೀನಿ, ಆದರೆ ಕಡಿಮೆ ಕ್ವಾಂಟಿಟಿಲಿ ಹಾಕೋಬೇಕಷ್ಟೆ. ಸೊ ಇದನ್ನು ರುಬ್ಕೊಬಿಡೋಣ ಈಗ. ಸೊ ಮಸಾಲೆ ರುಬ್ಬಿ ಆಗಿದೆ. ಪಾತ್ರೆ ಏನು ಮಸಾಲೆ ಹುರ್ಕೊಂಡಿದ್ದಲ್ಲ ಅದೇ ಪಾತ್ರೆ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕೋಣ, ಸಾಕಾಗುತ್ತೆ. ಇವಾಗ ಎಣ್ಣೆ ಕಾದಿರೋದಕ್ಕೆ ನಾವು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಒಂಚೂರು ಬಾಡಿಸ್ಕೊಳ್ಳೋಣ. ಈರುಳ್ಳಿ ಬಾಡಿರೋದಕ್ಕೆ ನಾನು ಮೊಳಕೆ ಕಾಳು ಹಾಕ್ಕೊಂಡಿದ್ದೀನಿ, ಹೆಸ್ರು ಕಾಳು.
ಸೊ ಇಲ್ಲಿ ಹೆಸ್ರು ಕಾಳು ಹಾಕ್ಕೊಂಡಿದ್ದೀನಿ. ಹೆಸ್ರು ಕಾಳು ತೀರಾ ಆಪ್ಷನಲ್ಲು, ನೀವು ಬೇಡ ಅಂದರೆ ಹೆಸ್ರು ಕಾಳು ಹಾಕ್ತೇನು ಡೈರೆಕ್ಟಾಗಿ ಹಿಂಗೆ ಮಸಾಲೆ ಊದ್ಬಿಟ್ಟು ಬೇಯಿಸ್ಬೋದು. ಹೆಸ್ರು ಕಾಳು ಇಲ್ಲ ಅಂದರೆ ನಿಮಗೆ ಇದ್ಕದ ಬೇಳೆಕಾಳು ಅದಿದ್ರೂ ಹಾಕ್ಬೋದು, ಅಥವಾ ಹೆಸ್ರು ಕಾಳು ಮೊಳಕೆ ಕಟ್ಟಿರೋ ಕಾಳು ಯಾವ್ದಾದ್ರು ಇದ್ರೂ ಹಾಕ್ಕೋಬೋದು. ಯಾವುದೂ ಇಲ್ಲ ಅಂದರೆ ತೊಗರಿ ಬೇಳೆನ ನೀರಲ್ಲಿ ನೆನೆಸ್ಬಿಟ್ಟು ಕೂಡ ಹಾಕ್ಬೋದು, ಅದು ಚೆನ್ನಾಗಿರುತ್ತೆ. ಈಗ ನಾನು ಹೆಸ್ರು ಕಾಳು ಹಾಕಿದ್ದೀನಲ್ಲ, ಇದಕ್ಕೆ 1/4 ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ದೀನಿ, ಆ ಫ್ಲೇವರ್ ಬರಲಿ ಅಂತ. ಸೊ ಗರಂ ಮಸಾಲ ಜೊತೆಗೆ ಈಗ ರುಬ್ಬಿರೋ ಮಸಾಲೆನೂ ಕೂಡ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಎಷ್ಟು ಕುದಿಸ್ಬೇಕು ಅಂದರೆ ಎಣ್ಣೆ ಎಲ್ಲ ಸಪ್ರೇಟ್ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಬೇಕು. ಸೊ ಇದು ಕುದೀಲಿ, ಸ್ವಲ್ಪ ಉಪ್ಪು ಹಾಕೋಬಿಡೋಣ. ಸ್ವಲ್ಪ ಅಂದರೆ ರುಚಿಗೆ ಎಷ್ಟು ಬೇಕು ಅಷ್ಟು ಇವಾಗಲೇ ಉಪ್ಪು ಹಾಕ್ಬಿಡ್ತೀನಿ. ಚೆನ್ನಾಗಿ ಓಕೆ, ಇಷ್ಟು ಸಾಕಾಗುತ್ತೆ. ಈಗ ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಅಂತ ಬಿಟ್ಬಿಡೋಣ. ಸಾಂಬಾರು ಚೆನ್ನಾಗಿ ಕುದೀತಾ ಇದೆ, ಎಣ್ಣೆ ಎಲ್ಲ ಸಪ್ರೇಟ್ ಆಗಿ ಮಸಾಲೆ ಎಲ್ಲ ಸಪ್ರೇಟ್ ಆಗೋ ಥರ ಆಗಿದೆ. ಕಾಳು ಕೂಡ ಎಲ್ಲ ಬೆಂದಿದೆ, ಸಾರು ಗಟ್ಟಿ ಎಲ್ಲ ಆಗಿದೆ. ಇವಾಗ ಇದಕ್ಕೆ ಮೊಟ್ಟೆ ಹಾಕ್ಬೋದು. ಮೊಟ್ಟೆ ಹಾಕಿದ್ರೆ ಅದು ಇನ್ನೂ ಗಟ್ಟಿ ಆಗುತ್ತೆ ಸ್ವಲ್ಪ. ಸೊ ಮೊಟ್ಟೆ ಹಾಕೋಣ. ಮೊಟ್ಟೆನ ಈ ಥರ ಒಂದು ಕಪ್ಗೆ ಹಾಕೋಬೇಕು, ಯಾಕೆಂದ್ರೆ ಅಕಸ್ಮಾತ್ ಏನಾದ್ರು ಮೊಟ್ಟೆ ಹೋಗಿದ್ರೆ ಸಾಂಬಾರು ಒಳಗಡೆ ಹಾಕಿದ್ಮೇಲೆ ಎತ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ. ಸೊ ಈ ಥರ ಕಡಿಮೆ ಉರಿನಲ್ಲಿಟ್ಟು ಪೂರ್ತಿ ಸಿಮ್ಮಲ್ಲಿಟ್ಟು ಈ ಥರ ಒಂದು ಸೈಡ್ಗೆಲ್ಲ ಸುತ್ತ ಹಾಕೊಂಡು ಬನ್ನಿ. ಸೊ ಈ ಥರ ಇವಾಗ ಸುತ್ತ ಬಿಟ್ಟಿದ್ದೀನಿ. ಈಗ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಬಿಟ್ಟು ಬೇಯೋದಕ್ಕೆ ಬಿಟ್ಬಿಡೋಣ. ಇದೇ ಕಡಿಮೆ ಉರಿನಲ್ಲಿ. ಸಡನ್ನಾಗಿ ಸೌಟೇನು ಹಾಕೋದು ಬೇಡ, ಯಾಕೆಂದರೆ ಅದೆಲ್ಲ ಹಾಗೆ ಒಂದೊಂದು ಫುಲ್ ಎಗ್ ಹಾಗೆ ಉಳ್ಕೋಬೇಕು ಅಂದರೆ ಸೌಟೆಲ್ಲ ಹಾಕ್ಬಾರ್ದು. ಸೊ ಇವಾಗ ಸೌಟೇನು ಹಾಕ್ತೇನೆ, ಹಾಗೆ ಬೇಯೋದಕ್ಕೆ ಅಂತ ಬಿಟ್ಬಿಡೋಣ. 5 ನಿಮಿಷ ಬಿಟ್ಟಿದ್ದೀನಿ ಕಡಿಮೆ ಉರಿನಲ್ಲಿ. ಸಾಂಬಾರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಜೊತೆಗೆ ಮೊಟ್ಟೆನೂ ಕೂಡ ನಾವು ಹೆಂಗೆ ಹಾಕಿರ್ತೀವಿ ಒಂದೊಂದು ಸಿಂಗಲ್ ಮೊಟ್ಟೆ ಅದೇ ಥರ ನಮಗೆ ಸಿಗುತ್ತೆ ನೋಡಿ. ಇಲ್ಲಿ ನಾನು ಎಷ್ಟು ಮೊಟ್ಟೆ ಹಾಕಿದ್ದೀನೋ ಅಷ್ಟು ಮೊಟ್ಟೆನೂ ನನಗೆ ಸಪ್ರೇಟಾಗಿ ಸಿಗುತ್ತೆ. ಅದನ್ನು ತಟ್ಟೆಗೆ ಹಾಕೊಂಡಾಗಲೂ ಗೊತ್ತಾಗುತ್ತೆ ನಿಮಗೆ. ಇನ್ನೂ ಬೇಯಬೇಕಿದು, ಮೇಲ್ಗಡೆ ಸ್ವಲ್ಪ ಬಿಸಿ ಸಾಂಬಾರು, ಯಾಕೆಂದರೆ ಅಕಸ್ಮಾತ್ ಏನಾದರೂ ಒಳಗಡೆ ಬೆಂದಿಲ್ಲ, ಫುಲ್ ಬ್ಲರ್ ಆಗ್ತಿದೆ. ಸೊ ಯಾವ ಚಿಕನ್ ಸಾರಿಗೂ ಮೊಟ್ಟೆ ಮಟನ್ ಸಾರಿಗೂ ಕಮ್ಮಿ ಇರಲ್ಲ ಇದು, ಅಷ್ಟು ಚೆನ್ನಾಗಾಗತ್ತೆ. ಸೊ ಎಸ್ ಆಗಿದೆ. ಈಗ ಇದು ಇನ್ನೂ ಬೇಯಬೇಕು, ಇನ್ನೂ ಬೆಂದು ಇನ್ನೊಂದು 5 ನಿಮಿಷ ಬೆಂದರೆ ಸರಿ ಹೋಗುತ್ತೆ. ಸೊ ಬೇಯ್ಕೊಳ್ಳಿ. ಚಪಾತಿ ಜೊತೆಗಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮೊಳಕೆ ಕಾಳು ಬೇರೆ ಅಲ್ವಾ, ಸಿಕ್ಕಾಪಟ್ಟೆ ಚೆನ್ನಾಗಿರೋ ಕಾಂಬಿನೇಷನ್ ಇದು. ಬೇಯಲಿ, ಇನ್ನೂ ಟೈಮ್ ತೊಗೊಳುತ್ತೆ ಇನ್ನು ಸ್ವಲ್ಪ.
ಎಸ್, ಆಯಿತು, ಸಾಂಬಾರು ರೆಡಿ. ಹಾಗೆ ಎಂಪೈರ್ದು ಏನು ತಂದೂರಿ ತಂದಿದ್ದಾರೆ, ಸೊ ತಿಂದ್ಬಿಡೋಣ. ಇನ್ನೂ ಬಿಸಿ ಇದೆ, ಇಲ್ಲಾಂದರೆ ಬಿಸಿ ಮಾಡೋಣ ಅಂದ್ಕೊಂಡೆ. ಹೇಗಿದ್ರು ಕವರಲ್ಲೇ ಕೊಟ್ಟಿದ್ರು, ಆದರೆ ಬಿಸಿ ಇದೆ, ಏನು ಮತ್ತೆ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ.
ಏಳು ಕಾಲ್ಗೆ ಎದ್ರೆ ಸಾಕು.
So here it is tandoori.
ಏ, ಕರೆಕ್ಟಾಗಿ ಹೇಳ ಅವನಿಗೆ.
ಒಂದು
ಸಾಮಾನ್ಯ ಏಳು ಕಾಲ್ಗೆ ಎದ್ದು ರೆಡಿಯಾಗಿ ಕಾಲೇಜ್.
ಏಳು ಕಾಲ
ಎಷ್ಟು ಜ್ಯೂಸಿ ಜ್ಯೂಸಿ ಆಗಿದೆ, ಸೂಪರ್ ಆಗಿದೆ.
7:15, 15. ಏ, 7:45ಗೆ ಇರ್ಬೇಕು ತಾನೆ ನಾವು?
ಕೊಟ್ಟಿದ್ರೆ 10 ಗಂಟೆ ಆಗುತ್ತೆ.
ಏನೋ ತಿನ್ಬಿಡ ಹಂಗಾರೆ. ಎಗ್ ಬುರ್ಜಿ ತಿನ್ಕೋಬಿಡು.
ಬನ್ನಿ ಸರ್,
ಇವತ್ತು ಕೆನಡಾ ಮತ್ತೆ ಇದಿಲ್ಲ, ಅದು ಇಂಗ್ಲೆಂಡ್ ಮತ್ತೆ ಇದಿದೆ.
ಕೆನಡಾ ಇಂಡಿಯಾ ಇತ್ತಲ್ಲ.
ಬನ್ನಿ ಕಂದಮ್ಮ ಅವರೇ. ತಂದೂರಿ ಅಂತೂ ಸೂಪರಾಗಿತ್ತು. ನನಗೆ ಎಂಪೈರ್ ಫುಡ್ ಆಲ್ಮೋಸ್ಟ್ ಎಲ್ಲನೂ ಇಷ್ಟ ಆಗುತ್ತೆ. ಇನ್ನು ನೈಟ್ ಊಟಕ್ಕೆ ಚಪಾತಿ ಮಾಡ್ಕೊಂಡಿದ್ದೆ, ಜೊತೆಗೆ ಮುದ್ದೆ ಕೂಡ ಮಾಡಿದ್ದೆ. ಸೊ ಲೈಟಾಗಿ ಚಪಾತಿ ತಿಂದ್ಬಿಟ್ಟು ನಮ್ಮ ದಿನನ ಇವತ್ತಿಗೆ ಮುಗಿಸಿದ್ವಿ ಫ್ಯಾಮಿಲಿ. ಸೊ ಬೆಳಿಗ್ಗೆಯಿಂದನೂ ನನ್ನ ವ್ಲಾಗ್ನ ಕಂಪ್ಲೀಟಾಗಿ ಮಾಡಿದ್ದೀನಿ. ಅಂದರೆ ಸಾಮಾನ್ಯವಾಗಿ ರಜೆ ಇರೋದ್ರಿಂದ ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಹಾಗೆ ನಮ್ಮ ಮನೇಲಿ ಮಾಡೋ ಮೊಟ್ಟೆ ಸಾರು ರೆಸಿಪಿ ಕೂಡ ನಿಮಗೆ ಜೊತೆಗೆ ನಾನು ಶೇರ್ ಮಾಡಿದ್ದೀನಿ. ಸೊ ಈ ವ್ಲಾಗ್ ನಿಮಗೆ ಸ್ವಲ್ಪ ಏನಾದ್ರು ಇಷ್ಟ ಆಗಿರೋ like, comment, share and subscribe. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀವಿ. ಯಾರೆಲ್ಲ ಈ ವ್ಲಾಗ್ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹಾಗೆ ನಿಮ್ಗೆ ಯಾವ್ದಾದ್ರು ರೆಸಿಪಿ ಬೇಕಿದ್ದರೆ ಅಥವಾ ಏನಾದ್ರು ಡೌಟ್ಸ್ ಇದ್ದರೆ ನೀವು ಕಮೆಂಟಲ್ಲಿ ಕೇಳ್ಬೋದು. ನಾನು ಖಂಡಿತವಾಗ್ಲೂ ಅದನ್ನೆಲ್ಲ ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. So once again thank you all.